नमस्कार आवेक्षक रे डीएमएस वॉइस के स्वागत मानव नजरा मच्छवरगस्ती ೋಟ ತಾಲೂಕಿನ ಖಲ್ಗೇರಿ ಗ್ರಾಮದ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಂದ ತಂಬಾಕು ಮುಕ್ತ ಅಭಿಯಾನ ಘೋಷಣೆ ದುಷ್ಟ ಚಟಗಳಿಂದ ದೂರ ಇರಬೇಕು ಎಂದು ಜಾಗೃತಿ ಮೂಡಿಸಿದರು ಈ ಸಂದರ್ಭದಲ್ಲಿ ಬಸವರಾಜ್ ಕುಂಬಾರ್ ಇವರು ಪ್ರತಿ ವಿದ್ಯಾರ್ಥಿಗಳಿಗೆ ದುಷ್ಟ ಚಟಗಳಿಂದ ದೂರ ಇರಬೇಕು ಅನೇಕ ತಂಬಾಕು ಸಿಗರೇಟು ಗುಟ್ಕಾ ಇವುಗಳನ್ನು ತಿಂದರೆ ಮನುಷ್ಯನ ಆರೋಗ್ಯ ಕೆಡುವುದು ಎಂದು ಈ ಭೂಮಿಯ ಮೇಲೆ ಹುಟ್ಟಿದ್ದೇವೆ ಚಟಗಳಿಂದ ದುಶ್ಚಟಗಳಿಂದ ದೂರವಿದ್ದು ಒಳ್ಳೆ ಮನುಷ್ಯರಾಗಿ ಈ ಭೂಮಿಯ ಮೇಲೆ ಬಾಳಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು ಅದೇ ರೀತಿ ರವಿಕುಮಾರ್ ಶೆಟ್ಟಿ ರವಿಕುಮಾರ್ ಶೆಟ್ಟಿ ಇವರು ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನಮ್ಮ ಮನೆಯಲ್ಲಿ ತಂದೆ ಚಟ ಮಾಡುತ್ತಿದ್ದರೆ ನನ್ನ ಮಗ ಕೂಡ ಮಾಡ್ತಾನೆ ಆದ್ದರಿಂದ ನಾವು ವಿದ್ಯಾರ್ಥಿಗಳು ಹಾಗೆ ನಮ್ಮ ತಂದೆಯನ್ನ ದುಶ್ಚಟಗಳಿಂದ ದೂರ ಇರುವಂತೆ ಮಾಡಬೇಕು ಎಂದು ನಮ್ಮ ತಂದೆ ತಾಯಿಗಳ ಜೊತೆಗೆ ಅಣ್ಣ ತಮ್ಮಂದಿರಿಗೆ ತಿಳಿಯಬೇಕು ಎಂದು ಈ ಸಂದರ್ಭದಲ್ಲಿ ಅನೇಕ ತಂಬಾಕು ಮುಕ್ತ ವಿಷಯದ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿದರು ಜಿ ಜಿ ಇವರು ಈ ಸಂದರ್ಭದಲ್ಲಿ ತಂಬಾಕು ಮುಕ್ತ ಮಾಡಬೇಕು ಎಂದು ಸರ್ಕಾರಕ್ಕೆ ಎಷ್ಟು ಸಲ ತಿಳಿಸಿದರೂ ಕೂಡ ತಂಬಾಕು ಅಲ್ಲೇ ಬ್ಯಾನ್ ಆಗ್ತಾನೇ ಇಲ್ಲ ಆದ್ದರಿಂದ ನೀವು ದುಷ್ಟ ಚಟಗಳಿಂದ ದೂರ ಇರಬೇಕು ಎಂದು ವಿದ್ಯಾರ್ಥಿಗಳಿಗೆ ಅನೇಕ ವಿಷಯಗಳನ್ನು ಹೇಳುತ್ತಾ ತಂಬಾಕು ಮುಕ್ತದಿಂದ ಇರುವುದು ದೂರ ಇರುವುದು ಒಳಿತು ಎಂದು ತಿಳಿಸಿದರು ಈರಣ್ಣ ಜಳ್ಕಿ ಗೌಡಪ್ಪ ಆದರಿ ಜಿಲ್ಲಾ ಶಿಕ್ಷಕರು ಉಪಸ್ಥಿತರಿದ್ದರು ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮಂಗೋಳಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ ಇಂದು ನಮ್ಮ ಬಸವೇಶ್ವರ ಪೂರ್ವ ಮಹಾವಿದ್ಯಾಲಯ ಕಲ್ಕೇರಿಯಲ್ಲಿ ತಂಬಾಕು ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನ ಆಯೋಜಿಸಿದ್ದು ಈ ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನವನ್ನ ನಮ್ಮ ಮಹಾವಿದ್ಯಾಲಯದ ಯಾರ ಚೇತು ರಚ ಪ್ರಭಾರಿ ಪ್ರಾಚಾರ್ಯನಾಗಿರ್ತಕ್ಕಂಥ ಶ್ರೀಯುತ ಜೆಜ ಮೆಣ ಸರ್ ಅವರು ವಹಿಸಿಕೊಳ್ಬೇಕಂತ ಅವರನ್ನ ಜಾಸ್ತಿ ಇವತ್ತೆಲ್ಲ ನಾವು ಜಾಥವನ್ನ ಹಮ್ಮಿಕೊಂಡಿರುವಂತಹ ಒಂದು ನಮ್ಮ ಪರಿಸರದ ಕಾಳಜಿಯನ್ನು ಉದ್ದೇಶಿಸಿ ಅನ್ನುವಂಥದ್ದು ನಾವೆಲ್ಲರೂ ಮೊಟ್ಟ ಮೊದಲಿಗೆ ಅರಿವನ್ನು ಮಾಡ್ತೇವೆ ಎಲ್ಲರೂ ತಾವು ಸರ್ ಹೇಳಿದ್ರೆ ಒಂದು ಕ್ರಮ ಎರಡೇ ಆದರೆ ಮೊಟ್ಟ ಮೊದಲಿಗೆ ನಮ್ಮ ಮನೆಯಲ್ಲಿ ನಾವುಗಳು ಯಾವ ರೀತಿ ಅವುಗಳನ್ನು ಬಳಕೆ ಮಾಡ್ತೇವೆ ನಮ್ಮ ಸಂಬಂಧಿಕರು ಯಾವ ರೀತಿ ಬಳಕೆ ಮಾಡ್ತಾರೆ ಅದನ್ನ ನಾವು ತಿಳಿಯಪಡಿಸುವಂತ ಒಂದು ಉದ್ದೇಶ ನಮ್ಮ ವಿದ್ಯಾರ್ಥಿಗಳಿಗೆ ಅದರ ಮಹತ್ವ ಇರ್ತದೆ ಮಾಹಿತಿ ಇರ್ತದೆ ಆದರೆ ಮನೆಯವರು ಅದನ್ನ ತಿಳಿದುಕೊಂಡಿರುವುದಿಲ್ಲ ಅಂತ ತಿಳ್ಕೊಂಡು ಸೊ ಆ ಕಾರಣದಿಂದ ನಮ್ಮ ವಿದ್ಯಾರ್ಥಿಗಳಲ್ಲಿ ಅಕ್ಕಪಕ್ಕದ ಮನೆಯವರಾಗ್ಲಿ ಸಮಾಜದ ಜನಗಳಾಗ್ಲಿ ನಾವು ಅದರ ಬಗ್ಗೆ ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟು ಹೇಳಿದರೆ ಅವರು ಅನೇಕ ಮಹಾರೋಗಗಳು ಕ್ಯಾನ್ಸರ್ ಅಂದರೆ ಬದುಕನ್ನು ಇಲ್ಲವಾಗಿಸಿಕೊಳ್ಳೋದೇ ಅದು ಒಂದು ಆ ಕ್ಯಾನ್ಸರ್ ಕ್ಯಾನ್ಸರ್ ಸೊ ಈ ಕಾರಣದಿಂದ ವಿದ್ಯಾರ್ಥಿಗಳು ಆ ಒಂದು ಯಾವ ವಿಷಯ ಕೆಲವಷ್ಟು ಗುಣಾವಗುಣಗಳನ್ನು ನಾವು ಅವ್ರ ಬೆನ್ನತ್ತಿದ್ವಿ ಸೊ ಅದರಿಂದ ಏನಾಗ್ತದಪ್ಪ ಅಂತಂದ್ರೆ ಅವರಲ್ಲಿ ಇರ್ತಕ್ಕಂತಹ ಕೆಟ್ಟ ವಿಚಾರಧಾರಿಗಳನ್ನೇ ನಾವು ಕೂಡ ಅಂತಂದ್ರೆ ಈ ಒಂದು ವ್ಯವಸ್ಥೆ ಅಂದ್ರೆ ಸಾಕಷ್ಟು ಹಲಿಗೆಡುವಂತದ್ದನ್ನು ನಾವು ನೋಡ್ತಾ ಇದೆ ಸೊ ಫಾರ್ ಎಕ್ಸಾಂಪಲ್ ನೀವೆಲ್ಲ ನೋಡ್ತಿರ್ತೀರಿ ಯಾವ್ದು ಆಕ್ಟ್ರೆಸ್ ಗಳು ಏನಪ್ಪ ಅಂತಂದ್ರೆ ಒಂದು ಸ್ಟೈಲ್ ಏನಪ್ಪ ಅಂದ್ರೆ ಮಾಡ್ತಾ ಇರ್ತಕ್ಕಂಥ ಒಂದು ಸಿಗರೆಟ್ ಸೇದೋದಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರೆ ಆ ಉತ್ಪನ್ನಗಳನ್ನ ತಂಬಾಕು ಉತ್ಪನ್ನಗಳನ್ನ ಏನಪ್ಪ ಅಂದ್ರೆ ಮಾರಾಟ ಅಂದ್ರೆ ಈ ಫಿಲ್ಮ್ ಸ್ಟಾರ್ಸ್ ಗಳಿಗೆ ಏನಪ್ಪ ಅಂದ್ರೆ ಅದ್ರ ಅಡ್ವರ್ಟೈಸ್ಮೆಂಟ್ ಆಗಿ ಏನಪ್ಪ ಅಂದ್ರೆ ತೊಗೊಳ್ತಾರೆ ಅವರು ಏನಪ್ಪ ಅಂದ್ರೆ ನೀವು ನೋಡ್ಬಿಟ್ಟು ಏನಪ್ಪ ಅಂದ್ರೆ ಇವರೇ ಹಾಕೋತಾರೆ ನಾವೇನು ದೊಡ್ಡಾಗದಂತ ಒಂದು ಮನೋಭಾವ ಕೂಡ ಏನಪ್ಪ ಅಂದ್ರೆ ನೀವು ಬಂದ್ಬಿಡ್ತಿರ್ತೀರಿ ಸೊ ಒಂದ್ ಸೈಡ್ ಆದ್ರೆ ಇನ್ನು ಎರಡನೇ ರೀತಿ ಆಗಿರ್ತಕ್ಕಂಥದ್ದು ಅದ್ರ ಬಗ್ಗೆ ಮನವರಿಕೆ ಇಲ್ಲದೇನು ಕೆಲವೊಂದಿಷ್ಟು ಜನ ಏನಪ್ಪಾ ಅಂದ್ರೆ ಆ ಒಂದು ಈ ತಂಬಾಕು ಉತ್ಪನ್ನಗಳಿಗೆ ಏನಪ್ಪ ಅಂದ್ರೆ ಅಡಿಟ್ ಆಗಿಬಿಟ್ಟಿರ್ತಾರೆ ಫಾರ್ ಎಕ್ಸಾಂಪಲ್ ಕೃಷಿಕರಾಗಿರ್ಬೋದು ವ್ಯಾಪಾರಿಗಳಾಗಿರ್ಬೋದು ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಗಳಾಗಿರ್ಬೋದು ಸೊ ಅವರಿಗೆ ಅದ್ರ ಬಗ್ಗೆ ಪರಿಣಾಮದ ಬಗ್ಗೆ ದುಷ್ಪರಿಣಾಮದ ಬಗ್ಗೆ ಏನಪ್ಪ ಅಂದ್ರೆ ಸಾಕಷ್ಟು ಮಾಹಿತಿ ಇರೋದಿಲ್ಲ ಆ ಕಾರಣದಿಂದ ಏನಪ್ಪ ಅಂತಂದ್ರೆ ಡೈರೆಕ್ಟ್ ಆಗಿ ಏನಪ್ಪಾ ಅಂತಂದ್ರೆ ಅದನ್ನ ಸೇವನೆ ಏನ್ ಅಂದ್ರೆ ಅವರು ವರ್ಷ ಎರಡು ವರ್ಷ ಕಂಟಿನ್ಯೂ ಮಾಡಿರ್ತಾರೆ ಅದ್ರಿಂದ ಯಾವ್ದೋ ಅಂದ್ರೆ ಅವ್ರಿಗೆ ಅವಾಗ ಸ್ಟಾರ್ಟಿಂಗ್ ಸಂದರ್ಭದಲ್ಲಿ ಏನೂ ಸಮಸ್ಯೆ ಅನ್ಸಂಗಿಲ್ಲ ಹಾಗಾಗಿ ಏನು ಅಂದ್ರೆ ಕಂಟಿನ್ಯೂ ಇಟ್ಟಿರ್ತಾರೆ ಸೊ ತದನಂತರವಾಗಿ ಏನಪ್ಪಾ ಅಂತಂದ್ರೆ ಅಂದ್ರೆ ಯಾವುದೋ ಒಂದು ಕಾರಣಾಂತರಗಳಿಂದ ರೋಗ ಋಷಿನಾದಿಗಳು ಬಂದ್ಕೊಳ್ಳಿ ಏನ್ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ ಅಲ್ಲಿ ಚೆಕ್ ಮಾಡಿಸಿದ್ ಕೂಡ ಏನಪ್ಪ ಅಂತಂದ್ರೆ ನಿಮ್ದು ಕ್ಯಾನ್ಸರ್ ಥರ್ಡ್ ಸ್ಟೇಜ್ ಅಥವಾ ಫೋರ್ತ್ ಸ್ಟೇಜ್ ಅಂತ ಹೇಳ್ಬಿಡ್ತಾ ಸೊ ಅವಾಗೆನ್